Hi friends, welcome to my channel. ನಾನು ನವಿತಾ, ಅಮೇರಿಕಾದಿಂದ ಮಾತಾಡ್ತಾ ಇದ್ದೀನಿ. ನಾವು ಫ್ರೆಂಡ್ಸ್ ಜೊತೆ ಸೇರಿ ಪಾರ್ಕಿಗೆ ಹೋಗಿದ್ವಿ. ಅಲ್ಲೆಲ್ಲ ಏನೇನು ತೊಗೊಂಡೋಗಿದ್ವಿ, ಏನೇನಿಲ್ಲ ತೋರಿಸ್ತೀನಿ. ನಾನು ಏನೇನು ಮಾಡಿಕೊಂಡೆ ಅಂತ ಈ ವಿಡಿಯೋನಲ್ಲೂ ತೋರಿಸ್ತೀನಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ನಾನು ಇವಾಗ ಇಲ್ಲಿ ಮಸಾಲ ರೈಸ್ ಹಾಗೂ ಅದರ ಜೊತೆ ಗ್ರೇವಿ ಮಾಡ್ತಾ ಇದ್ದೀನಿ. ಹಾಗೆ ರೈತಾನೂ ಕೂಡ ಮಾಡಿದ್ದೆ. ಅದನ್ನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ. ಫಸ್ಟಿಗೆ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಮನೆಯಲ್ಲೇ ಮಾಡ್ಕೊಳ್ತೀನಿ. ಇವಾಗ ಮಸಾಲ ರೈಸ್ಗೆ ಗ್ರೇವಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನೆಲ್ಲ ಬೇಕು ನೋಡ್ಕೊಳ್ಳೋಣ. ಒಂದು ಕಪ್ ಕಡಲೆಬೇಳೆ, ಎರಡು ಕಪ್ ನೀರು, ಸ್ವಲ್ಪ ಅರಿಶಿನ ಹಾಗೂ ಎಣ್ಣೆ ಹಾಕಿ ಅದನ್ನು ಬಾಯ್ಲ್ ಮಾಡ್ಕೊಳ್ತೀನಿ. ಇವಾಗ ನಾನು ಮಸಾಲೆ ರೈಸ್ಗೆ ಏನೇನು ಬೇಕನ್ ಅದನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಆನಿಯನ್ ಒಂದು ದೊಡ್ಡ ಆನಿಯನನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ, ಉದ್ದುದ್ದಕ್ಕೆ ಹೆಚ್ಕೊತಾ ಇದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ ಐದರಿಂದ ಆರು ಉದ್ದಗಿರೋ ಮೆಣಸಿನ್ಕಾಯಿ ಹಾಗೂ ಕೊತ್ತಂಬರಿ ಮತ್ತು ಪುದೀನಾನ ಚೆನ್ನಾಗಿ ತೊಳ್ಕೊಂಡು ಹೆಚ್ಕೊಳ್ತಾ ಇದ್ದೀನಿ. ಏನೇನು ಮಸಾಲ ಬೇಕಾಗತ್ತೆ ಅದನ್ನೆಲ್ಲ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆಬೇಳೆ ಬೆಂದಿದೆ, ಅದನ್ನು ಸೈಡಿಗೆ ಇಟ್ಕೊಳ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ ತೊಗೊಂಡು ಇವಾಗ ಅದಕ್ಕೆ ಎಣ್ಣೆ ಎರಡು ಟೇಬಲ್ ಸ್ಪೂನ್, ಪುಲಾವ್ ಎಲೆ ಮತ್ತು ಆನಿಯನ್ ಮತ್ತು ಗ್ರೀನ್ ಚಿಲ್ಲಿನ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ one tablespoon ginger garlic paste ಹಾಕ್ಕೊಳ್ಳಿ. ಅದು ಸ್ವಲ್ಪ ವಾಸನೆ ಹೋಗೋವರೆಗೂ ಹುರ್ಕೊಳ್ಳಿ. ಆಮೇಲೆ ಅದಕ್ಕೆ ಪಾಲಕ್ ಹಾಗೂ ಈರುಳ್ಳಿನ ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಮಸಾಲ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದಕ್ಕೆ ಸ್ವಲ್ಪ ಕೊಬ್ಬರಿ, ಏಲಕ್ಕಿ, ದಾಲ್ಚಿನ್ನಿ, ಲವಂಗ, ಆಮೇಲೆ ಜೀರಿಗೆ ಹಾಗೂ ಮೆಣಸನ್ನು ಹಾಕ್ಕೊಂಡು ಅನಂತರ ಸ್ವಲ್ಪ ಟೊಮೆಟೊನೂ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಆ ಪೇಸ್ಟನ್ನು ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತೀನಿ. ನಾನು ಕಡಲೆಬೇಳೆನ ಬಾಯ್ಲ್ ಮಾಡಿದ್ದೆ ಅಲ್ಲ, ಅದನ್ನು ಕೂಡ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇವಾಗ one tablespoon red chilli ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಹೇಗೆ ಬೇಕೋ ಹಾಗೆ ಹಾಕ್ಕೋಬೋದು. ಇವಾಗ ಇವಾಗ ಕಡಲೆಬೇಳೆ ಪೇಸ್ಟ್ ಮತ್ತು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಗಂಟು ಬರಲಾರ್ದ ಹಾಗೆ. ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಗೂ ಕೊತ್ತಂಬರಿ ಹಾಕಿ ಸ್ವಲ್ಪ ಬಾಯ್ಲ್ ಮಾಡಬೇಕು, ಒಂದು ಟೂ ಮಿನಿಟ್ಸ್. ಇವಾಗ ಗ್ರೇವಿ ರೆಡಿಯಾಗಿದೆ. ಈಗ ನಾನು ಮಸಾಲ ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಮಸಾಲ ರೈಸ್ಗೆ ಏನೆಲ್ಲ ಬೇಕು ನೋಡ್ಕೊಳ್ಳಿ. ಅದಕ್ಕೆ ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಳ್ಳಿ ಹಾಗೂ ಪುಲಾವ್ ಎಲೆ ಎರಡರಿಂದ ಮೂರು, ಉದ್ದಗೆ ಹೆಚ್ಚಿದ್ದ ಈರುಳ್ಳಿ ಮತ್ತು ಗ್ರೀನ್ ಚಿಲ್ಲಿನ ಹಾಕ್ಕೊಳ್ಳಿ. ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಳಿ. ಇದಾದಮೇಲೆ ಒಂದು ಟೇಬಲ್ ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕ್ಕೊಂಡು ಸ್ವಲ್ಪ ಸ್ಮೆಲ್ ಹೋಗೋವರೆಗೂ ಹುರ್ಕೊಳ್ಳಿ. ಇದಕ್ಕೆ ಇವಾಗ ಪೇಸ್ಟ್ ಮಾಡ್ಕೊಂಡಿದ್ದ ಪುದೀನ, ಏಲಕ್ಕಿ, ಲವಂಗ, ದಾಲ್ಚಿನ್ನಿ, ಮೆಣಸು ಇದೆಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಇದಾದಮೇಲೆ ಒನ್ ಬೈ ಫೋರ್ತ್ ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಇವಾಗ ಒಂದೂವರೆ ಕಪ್ನಷ್ಟು ಸೋನಾ ಮಸೂರಿ ಹಾಗೂ ಹಾಫ್ ಕಪ್ ಬಾಸ್ಮತಿ ರೈಸ್ ತೊಗೊಂಡು ವಾಶ್ ಮಾಡಿಕೊಂಡು ಅದನ್ನು ಹಾಕ್ತಾಯಿದ್ದೀನಿ.
ಆಮೇಲೆ ಇದಕ್ಕೆ ಮೂರು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ಅದಾದಮೇಲೆ ಬಾಯ್ಲ್ ಆದಮೇಲೆ ಸ್ವಲ್ಪ ಬಾಯ್ಲ್ ಆದಮೇಲೆ ಅದನ್ನು ಕುಕ್ಕರ್ ಮುಚ್ಚಿ ಮೂರು ವಿಸಿಲ್ ಮಾಡಿ ಆಫ್ ಮಾಡಿದ್ರೆ ಸಾಕು. ನಾನು ಬೇರೆ ಕುಕ್ಕರ್ನಲ್ಲೂ ಇನ್ನೂ ಸ್ವಲ್ಪ ಮಾಡಿಕೊಂಡಿದ್ದೆ ನೋಡಿ. ಇವಾಗ ನನ್ನ ರೈಸ್, ರಾಯ್ತಾ ಹಾಗೂ ಗ್ರೇವಿ ರೆಡಿ ಇದೆ. ಇವಾಗ ಪಾರ್ಕಿಗೆ ಹೋಗ್ತಾ ಇದ್ದೀವಿ. ನನ್ನ ಫ್ರೆಂಡ್ಸ್ ಎಲ್ಲ ಏನೇನು ತಂದಿದ್ರು ಅಂತ ನಾನು ತೋರಿಸ್ತೀನಿ. ಇಲ್ಲಿ ಪಾಸ್ತಾ ಇದೆ, ಪಾಲಕ್ ಪಕೋಡ ಇದೆ, ಸಮೋಸ ಇದೆ ಹಾಗೂ ಗ್ರೀನ್ ಚಟ್ನಿ ಇದೆ. ಚಪಾತಿ ತಂದಿದ್ರು, ಹೆಸರು ಕಾಳು ಪಲ್ಯ ತಂದಿದ್ರು, ಬದನೆಕಾಯಿ ಹಾಗೂ ಪೊಟ್ಯಾಟೊ ಪಲ್ಯ ತಂದಿದ್ರು. ಇಲ್ಲಿ ನಾನು ಮಾಡ್ಕೊಂಡು ಬಂದಿದ್ದು ಮಸಾಲ ರೈಸ್ ಇದೆ,
It helps the speaker lead his audience into the scene he describes
gravy ಇದೆ, ರಾಯ್ತಾ ಕೂಡ ಇದೆ, ಇಲ್ಲಿ ಫ್ರೈಡ್ Rice ಇದೆ.
by creating an imaginary picture.
ಪಾರ್ಕಿಗೆಲ್ಲ ಬಂದಿದ್ದೀವಿ, ಊಟನೂ ಮಾಡ್ತಾ ಇದ್ದೀವಿ.
Usually it's something that moves.
ಮಕ್ಕಳೆಲ್ಲ ಊಟ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಬೆಂಚಸ್ ಎಲ್ಲ ಇದೆ. ಇಲ್ಲಿ ಯು ಎಸ್ ಅಲ್ಲಿ ಯಾವುದೇ ಪಾರ್ಕಲ್ಲಾಗಲಿ ಈ ಥರ ಶೆಲ್ಟರ್ ಕೊಟ್ಟಿರ್ತಾರೆ, ಬೆಂಚಸ್ ಇರುತ್ತೆ. ಇಲ್ಲಿ potluck ಅಂತ ಬಂದರೆ ಊಟ ಮಾಡಿಕೊಂಡು ನಮ್ಮ ನಾವೇ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಹೋಗಬೇಕಾಗತ್ತೆ. ಬರ್ತ್ಡೇ ಪಾರ್ಟೀಸ್ ಕೂಡ ಮಾಡ್ತಾರೆ. ಇವಾಗ ನಮ್ಮದೆಲ್ಲ ಊಟ ಆಗಿತ್ತು. ಇವಾಗ ಮಕ್ಕಳನ್ನ ಕರ್ಕೊಂಡು ಪಕ್ಕದಲ್ಲೇ ಪ್ಲೇ ಏರಿಯಾ ಇದೆ, ಅಲ್ಲಿ ಬಂದಿದ್ವಿ. ರಾತ್ರಿ ಒಂಬತ್ತಾಗಿತ್ತು. ಅದಲ್ಲದೆ ಕ್ಲೌಡಿನೂ ಆಗಿತ್ತು, ಮಳೆ ಬರೋ ಥರನೂ ಇತ್ತು. ಹೀಗಾಗಿ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.